ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತೆ. ಇವತ್ತು ಏಳನೇ ತರಗತಿ ಸಮಾಜ ವಿಜ್ಞಾನ ಮಾಡೆಲ್ ಕ್ವಶನ್ ಪೇಪರ್ ಮಾದರಿ ಪ್ರಶ್ನೆ ಪತ್ರಿಕೆ ಭಾಗ ಒಂದು ಭಾಗ ಒಂದು ಪ ಎಲ್ಲ ಪಾಠದ ಪ್ರಶ್ನೋತ್ತರಗಳನ್ನ ಮಾಡೆಲ್ ಕ್ವಶನ್ ಪೇಪರ್ ರೆಡಿ ಮಾಡಲಾಗಿದೆ. ಸಂಕಲನಾತ್ಮಕ ಅಂದರೆ ಎಸ್ ಎ ಒನ್, ನೀವು ಅರ್ಧವಾರ್ಷಿಕ ಪರೀಕ್ಷೆ ಅಂತಾರಲ್ಲ, ಆ ಪರೀಕ್ಷೆಗೆ ಒಳಗೊಂಡಿರುವಂಥ ಪ್ರಶ್ನೆ ಪತ್ರಿಕೆ ಇದಾಗಿದೆ. ಹಾಗೂ ಉತ್ತರ ಪತ್ರಿಕೆಯನ್ನು ಕೂಡ ಬರೆಯಲಾಗಿದೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸಮಾಜ ವಿಧ ವಿಜ್ಞಾನ ಸೂಕ್ತ ಪದಗಳಿಂದ ಬಿಟ್ಟ ಸ್ಥಳವನ್ನು ಭರ್ತಿ ಮಾಡಿ ಅಂದರೆ ಕ್ರೈಸ್ತ ಧರ್ಮದ ಸ್ಥಾಪಕರು ಯೇಸು ಕ್ರಿಸ್ತ. ಭೂ ಪ್ರದಕ್ಷಿಣೆಯನ್ನು ಮಾಡಿದ ಮೊದಲ ಹಡಗು ವಿಕ್ಟೋರಿಯಾ. ಮೈಸೂರು ಸಂಸ್ಥಾನವನ್ನು ಗಾಂಧೀಜಿಯವರು ಡ್ಯಾಶ್ ಎಂದು ಬಣ್ಣಿಸಿದರು, ರಾಮರಾಜ್ಯ. ಕರ್ನಾಟಕ ವಿಧಾನಸಭೆಯ ಸದಸ್ಯನ ಸಂಖ್ಯೆ ಎರಡು ನೂರ ಇಪ್ಪತ್ನಾಲ್ಕು. ಹೊಂದಿಸಿ ಬರೆಯಿರಿ. ವಾರನ್ ಅಂದರೆ ಕಂದಾಯ ವಸೂಲಿಯ ಹರಾಜು. ಕಾರ್ನ್ವಾಲಿಸ್ ಕಾಯಂ ಜಮೀನ್ದಾರ್ ಪದ್ಧತಿ. ಥಾಮಸ್ ಮನ್ರೋ ರೈತವಾರಿ ಪದ್ಧತಿ. ವಿಲಿಯಂ ಬೆಂಟಿಕ್ ಇಂಗ್ಲಿಷ್ ಶಿಕ್ಷಣ ನೀತಿ. ಈ ಕೆಳಗಿನ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಕನಕದಾಸರ ತಂದೆ ತಾಯಿಗಳ ಹೆಸರು. ಕನಕದಾಸರ ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. ಪುನರ್ಜೀವನ ಎಲ್ಲಿ ಆರಂಭವಾಯಿತು? ಇಟಲಿಯಲ್ಲಿ ಆರಂಭವಾಯಿತು. ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿದವರು ಯಾರು? ವಾಸ್ಕೋಡಿಗಾಮ. ಶಾಸಕಾಂಗದ ಎರಡು ವಿಧಗಳನ್ನು ಹೆಸರಿಸಿ. ಏಕಸದ, ದ್ವಿಸದ ಶಾಸಕಾಂಗ. ಕೊಟ್ಟಿರೋ ಪ್ರಶ್ನೆಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ಲಾಸಿ ಕದನದ ಕಾರಣಗಳು ಯಾವುವು? ಇಂಗ್ಲಿಷರು ವೈರಿಗಳೊಡನೆ ಸೇರಿ ಕುತಂತ್ರ ಮಾಡುತ್ತಿದ್ದಾರೆಂದು ಸಿರಾಜ್ ಉದ್ದೌಲಾ ಭಾವಿಸಿದನು. ಇದರಿಂದ ಕೋಪಗೊಂಡು ಇಂಗ್ಲಿಷರ ಕೋಟೆಗಳನ್ನು ಸ್ವಾಧೀನಪಡಿಸಿಕೊಂಡನು. ಇದೇ ಮುಂದೆ ಪ್ಲಾಸಿ ಕದನಕ್ಕೆ ಕಾರಣವಾಯಿತು. ದತ್ತು ಮಕ್ಕಳಿಗೆ ಹಕ್ಕ ಹಕ್ಕೆಲ್ಲ ನೀತಿಯ ನ್ಯಾಯಬದ್ಧವಾಗಿರಲಿಲ್ಲ. ಸಮರ್ಥಿಸಿ. ಪ್ರಾಚೀನ ಕಾಲದಿಂದಲೂ ರಾಜರಿಗೆ ಮಕ್ಕಳಿಲ್ಲದಿದ್ದರೆ ದತ್ತು ಪುತ್ರರನ್ನು ಪಡೆಯುತ್ತಿದ್ದರು. ಆದರೆ ಈ ನೀತಿ ದತ್ತು ಸ್ವೀಕಾರ ಪದ್ಧತಿಗೆ ವಿರುದ್ಧವಾಗಿತ್ತು. ಇನ್ನು ಹದಿನೈದನೇ ಕ್ವಶನ್, ಕಾಯಂ ಜಮೀನ್ದಾರಿ ಪದ್ಧತಿ ರೈತನ ಮೇಲೆ ಬೀರಿದ ಪರಿಣಾಮಗಳೇನು? ರೈತರ ಮೇಲೆ ಅಧಿಕ ತೆರಿಗೆ ಮತ್ತು ದಬ್ಬಾಳಿಕೆ. ಬೆಳೆ ನಾಶವಾಗಿದ್ದರೂ ರೈತರು ಗೇಣಿಯನ್ನು ಪಾವತಿಸಬೇಕಿತ್ತು. ಕೃಷಿ ರಂಗ ಕುಸಿಯಿತು. ವಾಣಿಜ್ಯ ಬೆಳೆ ಬೆಳೆಯಲು ರೈತರಿಗೆ ಒತ್ತಾಯ. ಜೀತ ಪದ್ಧತಿಯ ತೀವ್ರವಾಗಿ ಬೆಳೆಯಿತು. ಇನ್ನು ಹದಿನಾರನೇದು, ನಾಲ್ವಡಿ ಬೇಡ ನಾಯಕರು ದಂಗೆ ಏಳಲು ಕಾರಣಗಳೇನು ಯಾವುವು? ಸ್ಥಳೀಯ ಜವಾಬ್ದಾರಿದಾರರ ಶೋಷಣೆ, ಶಸ್ತ್ರಾಸ್ತ್ರ ನಿಷೇಧ ಕಾಯ್ದೆ ಮತ್ತು ಅರಣ್ಯ ಕಾಯ್ದೆ ಜಾರಿ. ಹದಿನೇಳನೇದು, ಭಕ್ತಿ ಪಂಥದ ಪರಿಣಾಮಗಳು ಯಾವುವು? ಹಿಂದೂ ಮುಸ್ಲಿಂ ಸಾಮರಸ್ಯ ಸಾಧಿಸುವ ಪ್ರಯತ್ನ, ಸ್ಥಳೀಯ ಭಾಷೆಯಲ್ಲಿ ಸಾಹಿತ್ಯ ರಚನೆ, ಭಾರತೀಯ ದೇಶಿ ಭಾಷೆಗಳು ಶ್ರೀಮಂತಗೊಂಡವು. ಹದಿನೆಂಟನೇದು, ದಕ್ಷಿಣ ಅಮೆರಿಕದ ಪ್ರಮುಖ ಸಸ್ಯ ಹಾಗೂ ವನ್ಯ ಜೀವಿಗಳನ್ನು ಹೆಸರಿಸಿ. ದಕ್ಷಿಣ ಅಮೆರಿಕದ ಸಸ್ಯ ಮಹಾಗನಿ ಎಂಬೋನಿ.
ರಬ್ಬರ್ ಮರ ಮತ್ತು ವನ್ಯಜೀವಿಗಳು ರಾರುವ ಮಂಗ, ಅಳಿಲು ಮಂಗಗಳು, ಆನೆ, ಕೊಂಡ, ಹೆಬ್ಬಾವು, ಪ್ಯೂಮ, ಜಾಗ್ವಾರ್, ಲ್ಯಾಮ್, ಅಲ್ಪಾಕ, ಆಮೆ. ಹತ್ತೊಂಬತ್ತನೇದು, ಉತ್ತರ ಅಮೆರಿಕ ಗ್ರ್ಯಾಂಡ್ ಕ್ಯಾನಿಯನ್ ಹೇಗೆ ನಿರ್ಮಾಣಗೊಂಡಿದೆ? ಕೊಲೊರಾಡೋ ನದಿಯ ಕೊಲೊರಾಡೋ ಪ್ರಸ್ಥಭೂಮಿ ಮೂಲಕ ಹರಿಯುತ್ತಾ ಗ್ರ್ಯಾಂಡ್ ಕ್ಯಾನ್ಯನ್ ಮಹಾಕಂದಾಯವನ್ನು ನಿರ್ಮಾಣ ಮಾಡಿದೆ. ಇಪ್ಪತ್ತನೇದು, ನೀನು ಲೋಕಸಭಾ ಸದಸ್ಯನಾಗಲು ಇಚ್ಛಿಸಿದಲ್ಲಿ ನಿನಗೆ ಇರಬೇಕಾದ ಅರ್ಹತೆಗಳೇನು? ಭಾರತದ ಪ್ರಜೆಯಾಗಿರಬೇಕು, ಕನಿಷ್ಠ ಇಪ್ಪತ್ತೈದು ವರ್ಷ ವಯಸ್ಸಾಗಿರಬೇಕು, ನ್ಯಾಯಾಲಯದಿಂದ ಜೈಲು ಶಿಕ್ಷೆಗೆ ಒಳಗಾಗಿರಬಾರ್ದು, ದಿವಾಳಿಯಾಗಿರಬಾರ್ದು. ಇಪ್ಪತ್ತೊಂದನೇದು, ನ್ಯಾಯಾಂಗದ ಯಾವುದಾದರೂ ಎರಡು ಕಾರ್ಯಗಳನ್ನು ತಿಳಿಸಿ ಅಂದಿದ್ದಾರೆ. ಕಾನೂನು ಅರ್ಥೈಸುವುದು, ಸಲಹೆ ನೀಡುವುದು. ಇಪ್ಪತ್ತೆರಡು, ಉತ್ತರ ಅಮೆರಿಕ ಖಂಡವನ್ನು ಪೈರೀಸ್ಗಳ ನಾಡು ಎಂದು ಏಕೆ ಕರೆಯುತ್ತಾರೆ? ಉತ್ತರ ಅಮೆರಿಕ ಖಂಡ ಪ್ರಪಂಚದ ಅತಿ ಫಲವತ್ತಾದ ಮೈದಾನಗಳಲ್ಲೊಂದಾಗಿದ್ದು ಉತ್ತಮ ಕೃಷಿ ಪ್ರದೇಶವಾಗಿದೆ. ಈ ವಿಶಾಲವಾದ ಹುಲ್ಲುಗಾವಲನ್ನು ಪೈರೀಸ್ ಎಂತಲೂ ಕರೆಯುತ್ತಾರೆ. ಈ ಕಾರಣದಿಂದಾಗಿ ಪೈರಿನಾಡು ಎಂದು ಕರೆಯುವರು. ಇನ್ನು ಕೊಟ್ಟಿರೋ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ನಿಮ್ಮ ಸುತ್ತಲಿನ ಪ್ರದೇಶದ ಪ್ರಾಕೃತಿಕ ಲಕ್ಷಣಗಳು, ಸಸ್ಯವರ್ಗ ಮತ್ತು ಬೆಳೆಗಳ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿದರೆ ನಿಮ್ಮ ನೀವು ಕೂಡ ಸ್ವಂತ ವಾಕ್ಯದಲ್ಲಿ ಬರೀಬೇಕು. ನಿಮ್ಮ ಸುತ್ತಮುತ್ತಲಿನ ಪರಿಸರ ನಿಮ್ಗೆ ಗೊತ್ತಿರುತ್ತಲ್ಲ, ಅದರ ಪ್ರಕಾರ ಬರಿಬೋದು. ಇವತ್ತಿನ ಇದು ಮಾಡೆಲ್ ಕ್ವಶನ್ ಪೇಪರ್ ಅಂದರೆ ಅರ್ಧವಾರ್ಷಿಕ ಸಂಕಲನಾತ್ಮಕ ಪಾರ್ಟ್ ಒನ್ ಎಲ್ಲ ಭಾಗ ಒಂದು ಎಲ್ಲ ಪಾಠದ ಪ್ರಶ್ನೋತ್ತರ ಒಳಗೊಂಡಿರುವ ಒಂದು ಮಾದರಿ ಪ್ರಶ್ನೆಯ ಉತ್ತರ ಬರೆಯಲಾಗಿದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.